ಲಕ್ಷ ಜನರ ಆರೋಗ್ಯ ಕಸಿಯಲು ಬರುತ್ತಿರುವ ಬಲ್ಡೋಟ ಕಂಪನಿ ಬೇಡವೇ ಬೇಡ. ಒಂದೂವರೆ ಲಕ್ಷ ಜನರ ಆರೋಗ್ಯ ಕಸಿಯಲು ಬರುತ್ತಿರುವ ಬಲ್ಡೋಟ ಕಂಪನಿ ಬೇಡವೇ ಬೇಡ. ತುಂಗಭದ್ರಾ ವಿಷಗೊಳಿಸುತ್ತಿರುವ ಕಾರ್ಖಾನೆಗಳನ್ನು ಮುಚ್ಚಬೇಕು. ತುಂಗಭದ್ರಾ ವಿಷಗೊಳಿಸುತ್ತಿರುವ ಕಾರ್ಖಾನೆಗಳನ್ನು ಮುಚ್ಚಬೇಕು. ಒಂದೂವರೆ ಲಕ್ಷ ಜನರ ಆರೋಗ್ಯ ಕಸಿಯಲು ಬರುತ್ತಿರುವ ಬಲ್ಡೋಟ ಕಂಪನಿ ಬೇಡವೇ ಬೇಡ.
ಎಲ್ಲರೂ ಸೇರ್ಕೊಂಡು ಇದು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಕೊಪ್ಪಳ ಉಳಿಬೇಕು, ಈ ಕೊಪ್ಪಳ ಪರಿಸರ ಉಳಿಬೇಕು ಅನ್ನೋ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ನಾವು ಕೂಡ ಇವತ್ತು ಎಲ್ಲ ಮುಖಂಡರ ಜೊತೆ ಬಂದಿದ್ದೇವೆ. ಕಳೆದ ಗವಿಶ್ರೀ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ನಡೆದಂತ ಹೋರಾಟದಲ್ಲಿ ಕೂಡ ನಾನು ಕೂಡ ಪಾಲ್ಗೊಂಡಿದ್ದೆ. ಅವತ್ತು ಕೂಡ ಸಂಪೂರ್ಣವಾದ ಬೆಂಬಲ ಕೊಟ್ಟಿದ್ದೇವೆ, ಇವತ್ತು ಕೂಡ ಕೊಡ್ತೇವೆ, ಮುಂದೆ ಕೂಡ ನಾವು ನಿಮ್ ಜೊತೆಗಿರ್ತೇವೆ, ಹೋರಾಟಕ್ಕೆ ಸದಾ ನಾವು ನಿಮ್ ಜೊತೆಗಿರ್ತೀವಿ ಅಂತ ಈ ಸಭೆಯ ಮೂಲಕ ಹೇಳ್ತೇನೆ. ಇದು ಕೊಪ್ಪಳದ ದುರ್ದೈವನೋ ಅಥವಾ ನಮ್ಮ ನಿಮ್ಮೆಲ್ಲರ ಏನೋ ಒಂದು ಯಾವುದೋ ಒಂದು ಶಾಪನೋ ಗೊತ್ತಿಲ್ಲ ನನಗೆ. ಕಳೆದ ಮೂವತ್ತು ವರ್ಷಗಳಿಂದ ಕಳೆದ ಮೂವತ್ತು ವರ್ಷಗಳಿಂದ ಅದು ಯಾವುದೇ ಒಬ್ಬ ಪಕ್ಷ ಇರಲಿ, ಈ ಕೊಪ್ಪಳವನ್ನ ಆಳಿದಂತ ಜನಪ್ರತಿನಿಧಿಗಳ ದೂರದೃಷ್ಟಿ ಕೊರತೆ, ಇಚ್ಛಾಶಕ್ತಿಯ ಕೊರತೆ ಮತ್ತು ಜನರ ಬಗ್ಗೆ ಯಾವುದೇ ಒಂದು ಕಾಳಜಿ ಇಲ್ಲದಂತ ಕೊರತೆಯಿಂದ ಮತ್ತು ಇಲ್ಲಿ ಬಂದಂತ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಯಾರೇ ಇರಲಿ, ಅವರು ಅವ್ರು ಎ ಸಿನೇ ಇರಲಿ, ಅವ್ರು ಡಿ ಸಿನೇ ಇರಲಿ, ಯಾರೇ ಇರಲಿ, ಅಂತಹ ಒಬ್ಬ ಭ್ರಷ್ಟ ಅಧಿಕಾರಿಗಳಿಂದ ಇವತ್ತು ಈ ಪರಿಸ್ಥಿತಿ ಬಂದಿದೆ. ನಮ್ಮ ನಿಮ್ಮಲ್ಲಿ ಹೋರಾಡ್ತಕ್ಕಂಥ ಕೆಲಸ ಕೊಟ್ಟಂತವರು ಇವತ್ತು ಯಾವುದೇ ಒಂದು ಮೂರಾಲ್ ಹೇಳ್ತೀನಿ, ಅದಕ್ಕೆ ಭ್ರಷ್ಟ ಮೂವತ್ತು ವರ್ಷಗಳಿಂದ ಈ ಕೊಪ್ಪಳ ಭ್ರಷ್ಟ ರಾಜಕಾರಣಿಗಳು ಮತ್ತು ಭ್ರಷ್ಟ ಅಧಿಕಾರಿಗಳು ತಪ್ಪಾಲಿಕೆಯಲ್ಲಿ ಇವತ್ತು ಇವತ್ತು ನಾವು ಹೋರಾಟ ಮಾಡ್ತೇವೆ. ಎಷ್ಟು ದಿವಸ ಹೋರಾಟ ಮಾಡಿದ ನಮ್ಮನ್ನು ನೋಡ್ತಿರ್ತಕ್ಕಂಥವ್ರು ಯಾರಿದ್ರೆ ಅದು ರಾಜಕೀಯ ಪಕ್ಷಗಳಿಗೆ ಮಾತ್ರ ಸಾಧ್ಯ ಆಗುತ್ತೆ. ಇವತ್ತು ನಾನು ವಿನಂತಿ ಮಾಡ್ತೇನೆ, ತಾವೇನು ನಮ್ಮ ದೊಡ್ಡದಾದ ಪ್ರತಿಭಟನೆ ಏನಿತ್ತು, ಆ ಪ್ರತಿಭಟನೆ ತಾವೇನು ಇವತ್ತು ನಮಗೆ ಕೊಪ್ಪಳ ಜನತೆಗೆ ಎಲ್ಲ ಹೋರಾಟಗಾರರಿಗೆ ತಾವೇನು ಅವತ್ತು ಮಾತು ಕೊಟ್ಟಿದ್ರಿ, ಆ ಮಾತನ್ನು ತಾವು ನಿಜವಾಗ್ಲೂ ಕೊಪ್ಪಳದ ಬಗ್ಗೆ ಕಾಳಜಿ ಇದ್ರೆ, ಕೊಪ್ಪಳದ ಪರಿಸರದ ಬಗ್ಗೆ ಕಾಳಜಿ ಇದ್ರೆ, ಕೊಪ್ಪಳದ ಜನರ ಬಗ್ಗೆ ಕಾಳಜಿ ಇದ್ರೆ, ಕೊಪ್ಪಳ ಉಳಿಬೇಕು, ನಗರ ಉಳಿಬೇಕಂತ ಕಾಳಜಿ ಇದ್ರೆ, ನಿಜವಾಗ್ಲೂ ನೀವು ಜನಪ್ರತಿನಿಧಿಗಳಾಗಿದ್ರೆ ಇವತ್ತು ಕಾರ್ಖಾನೆಯನ್ನು ಸ್ಟಾಪ್ ಮಾಡ್ಬೇಕು. ನೀವತ್ತು ಕಾರ್ಖಾನೆಯನ್ನು ಸ್ಟಾಪ್ ಮಾಡಿದಾಗ ಮಾತ್ರ ನಿಮ್ಮ ಒಂದು ಏನೋ ಒಂದು ಕಳಕಳಿಗೆ ಬೆಲೆ ಬರುತ್ತೆ. ನಾವು ಕೂಡ ನಿಮ್ಗೆ ಒಂದು ಬೆನ್ ತಟ್ತೀವಿ. ನಿಜವಾಗ್ಲೂ ಇವರು ಜನಪ್ರತಿನಿಧಿಗಳಾದಕ್ಕೆ ಸಾರ್ಥಕ ಆಯ್ತು. ನಾವು ಕೂಡ ಇವತ್ತೆಲ್ಲ ಸೇರ್ಕೊಂಡು ಬಂದು ನಿಮ್ಮ ಮನೆಗೆ ಬಂದು ನಾವು ದೀನ ನಮಸ್ಕಾರ ಹಾಕಿ ನಿಮ್ಗೆ ಸನ್ಮಾನ ಮಾಡಿ ಬರ್ತೇವೆ. ದಯವಿಟ್ಟು ನಾನು ರಾಜಕೀಯವಾಗಿ ಮಾತನಾಡ್ತಾ ಇಲ್ಲ, ಯಾಕೆ ನಾನು ಯಾವುದೇ ಒಂದು ರಾಜಕೀಯ ಪಕ್ಷದ್ದು ಕೂಡ ನಾನು ಯಾವುದೇ ಅಧಿಕಾರ ಅನುಭವಿಸಿಲ್ಲ, ಯಾವುದೇ ಒಂದು ನಾನು ಸಂವಿಧಾನಾತ್ಮಕ ಅಧಿಕಾರದಲ್ಲಿ ಇಲ್ಲ. ಇವತ್ತು ನಾವೇನಾದ್ರೂ ಕೂಡ ಮತ್ತೆ ಕೊಪ್ಪಳ ಉಳಿಸ್ಬೇಕಾದ್ರೆ ನಾವು ರಾಜಕೀಯ ಪಕ್ಷ ವಿನಂತಿ ಮಾಡ್ತೀವಿ, ನಿಮ್ಮದೇ ಸರ್ಕಾರದೇ, ನಿಮ್ಮದೇ ಮುಖ್ಯಮಂತ್ರಿಗಳಿದ್ದಾರೆ, ಅದೇನು ದೊಡ್ಡ ಕೆಲಸ ಅಲ್ಲ. ಇವತ್ತು ನೀವು ಕೇವಲ ಕೇಂದ್ರ ಸರ್ಕಾರ ಮೇಲೆ ಬೆಟ್ಟು ತೋರಿಸೋದು, ಇನ್ನೊಬ್ಬರ ಮೇಲೆ ಬೆಟ್ಟು ತೋರಿಸೋದು ಅಂತದ್ರಲ್ಲಿ ಬಿಟ್ಬಿಡಿ. ತಮಗೆಲ್ಲ ಗೊತ್ತಿದೆ, ಇಲ್ಲೆಲ್ಲಿರ್ತಕ್ಕಂಥ ಬುದ್ಧಿವಂತರು, ಹೋರಾಟಗಾರರು, ಯಾವುದೇ ಒಂದು ಸ್ಥಳೀಯವಾದಂತಹ ಕಾರ್ಖಾನೆ ಸ್ಥಾಪನೆ ಮಾಡಬೇಕಾದ್ರೆ ಅದು ಯಾವುದೇ ಒಂದು ಕೇಂದ್ರ ಸರ್ಕಾರದ ಮಧ್ಯಸ್ಥಿಕೆ ಇರೋದಿಲ್ಲ. ಕೇಂದ್ರ ಸರ್ಕಾರ ಕೇವಲ ರಾಜ್ಯ ಸರ್ಕಾರ ನೀರು ಮತ್ತು ನೆಲ ಮತ್ತು ಏನೇನು ಕಾನೂನಿಗೆ ಸಂಬಂಧಪಟ್ಟಂತೆ factory ಸಂಬಂಧಪಟ್ಟಂತೆ ಎಲ್ಲ ಒಂದು ಕಾಗದ ಪತ್ರಗಳನ್ನು ನೀಡಿದ ನಂತರ ಕೇವಲ ಕೇಂದ್ರ ಸರ್ಕಾರ ಅದಕ್ಕೆ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್, ಪೊಲ್ಯೂಷನ್ ಬೋರ್ಡ್ ಇಂದ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಮಾತ್ರ ಕೊಡೋಕೆ ಸಾಧ್ಯ ಇದೆ. ಕೇಂದ್ರ ಸರ್ಕಾರದಲ್ಲಿ ಯಾವುದೇ ಒಂದು ಪಾತ್ರ ಇಲ್ಲ. ನಾನು ಈಗಾಗಲೇ ಈ ವಿಚಾರವನ್ನ ನಾನು ಸನ್ಮಾನ್ಯ ಕುಮಾರಣ್ಣ ಹತ್ರ ಮಾತಾಡಿದೆ. ಕುಮಾರಸ್ವಾಮಿ ಅವರು ಕೂಡ ಕೊಪ್ಪಳಕ್ಕೆ ಬಂದಾಗ ಅವ್ರು ನೇರವಾಗಿ ಹೇಳಿದ್ರು, ನಮ್ಮ ಸ್ಥಳೀಯ ನಾಯಕರು ವಿರೋಧ ಮಾಡ್ತಾ ಇದ್ದಾರೆ, ನಾವು ಅದಕ್ಕೆ ನಾವು ಬೆಂಬಲ ಕೊಟ್ಟಿದ್ವಿ, ಯಾವುದೇ ಕಾರಣಕ್ಕೂ ನಾವು ಅದಕ್ಕೆ ನಾವು ವಿರೋಧ ಮಾಡೋ ಪ್ರಶ್ನೆ ಅಂತ ಕೇಳಿದ್ರು. ನಾನು ಕೂಡ ಸನ್ಮಾನ್ಯ ಕುಮಾರಣ್ಣವ್ರ ಹತ್ರ, ಕೇಂದ್ರ ಸಚಿವರು ಮಾಜಿ ಮುಖ್ಯಮಂತ್ರಿ ಕುಮಾರಣ್ಣ ಮಾತಾಡಿದೆ. ಕೇಂದ್ರ ಸರ್ಕಾರದ ಯಾವುದೇ ಒಂದು ಪಾತ್ರವಿಲ್ಲ. ಕೇಂದ್ರ ಸರ್ಕಾರ factory ಸ್ಥಾಪನೆ ಮಾಡ್ಬೇಕಾದ್ರೆ ಕೇವಲ ನಾವು ಅದಕ್ಕೆ ಏನು ಗೈಡ್ಲೈನ್ಸ್ ಇಶ್ಯೂ ಮಾಡ್ತೀವಿ ಬಿಟ್ರೆ ನಮಗೆ ಸರ್ಕಾರದ ಅನುಮತಿ ಕೊಡ್ತಕ್ಕಂಥ ಕೇಂದ್ರ ಸರ್ಕಾರದ ಪಾತ್ರ ನೇರವಾಗಿ ಹೇಳಿದರೆ, ದಯವಿಟ್ಟು ಸನ್ಮಾನ್ಯ ಶಾಸಕರಾಗ್ಬೋದು, ಸಚಿವರಾಗ್ಬೋದು, ಏನು ಆರ್ಥಿಕ ಸಲಹೆಗಾರ ಅಂತ ಸನ್ಮಾನ್ಯ ಹಿರಿಯ ಅಂತ ರಾಯಡ್ ಸಾಹೇಬ್ರಲ್ಲಿ ಕೊಪ್ಪಳ ವಿಚಾರ ತಾವು ಕೂಡ ಬರಬೇಕಾಗಿತ್ತು. ಜಿಲ್ಲೆಗೆ ಸಂಬಂಧಪಟ್ಟಂತ ಒಂದು ವಿಚಾರ, ಕೊಪ್ಪಳಕ್ಕೆ factory ಇದ್ರು ಕೂಡ ಇದು ತಾವೆಲ್ಲ ಜಿಲ್ಲಾ ನಾಯಕರಿದ್ದೀರಿ ಮತ್ತು ಸಚಿವರಿದ್ದೀರಿ, ಸಂಸದರಿ, ಶಾಸಕರಿದ್ದೀರಿ. ದಯವಿಟ್ಟು ನಾನು ಎಲ್ಲ ಹೋರಾಟದ ಪರವಾಗಿ ಮತ್ತು ನಮ್ಮ ಪಕ್ಷದ ಪರವಾಗಿ ವಿನಂತಿ ಮಾಡ್ತೇನೆ, ಕೊಪ್ಪಳದಲ್ಲಿ ಇವತ್ತು ಪರಿಸರ ಉಳಿದಿಲ್ಲ ಇವತ್ತು.